ಹಾಯ್ ಫ್ರೆಂಡ್ಸ್, Pruthvi Jobs ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ನಗರಾಭಿವೃದ್ಧಿ ಇಲಾಖೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಹೇಗೆ, ಯಾವಾಗ ಡೇಟ್ ಓಪನ್ ಆಗುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವೂ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡ್ಕೊಂಡ್ರೆ ನಮ್ಮ ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ಓಕೆ ಫ್ರೆಂಡ್ಸ್, ಇದು ದೆಹಲಿದು ನಗರಾಭಿವೃದ್ಧಿ ಇಲಾಖೆ U D Delhi N C T ಸರ್ಕಾರದ ನೇಮಕಾತಿಯಾಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಎಷ್ಟು ಹುದ್ದೆ ಖಾಲಿ ಇವೆ ಅಂತ ಈ ಬಗ್ಗೆ ನೋಡೋಣ. ಇದೊಂದು ಇನ್ಫಾರ್ಮೇಷನ್ ಬಂದಿದೆ, ನೋಡ್ಬೋದು. ಇದು ಉದ್ಯೋಗ ಪ್ರಕಾರ ಬಂದ್ಬಿಟ್ಟು ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ ನಗರಾಭಿವೃದ್ಧಿ ಇಲಾಖೆ ಅಂತ. ನೋಡಿ, ನಗರಾಭಿವೃದ್ಧಿ ಇಲಾಖೆ ಎರಡು ಸಾವಿರದ ಇಪ್ಪತ್ನಾಲ್ಕು ನೇಮಕಾತಿ ಇತ್ತೀಚಿನ ಅಧಿಸೂಚನೆ ಬಿಡುಗಡೆ ಮಾಡಿದ್ದೆ. ಇಲ್ಲಿ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಟ್ವೆಲ್ತು ಅಥವಾ ಪಿ ಯು ಸಿ ಪಾಸ್ ಅದಕ್ಕೆ ಅಪ್ಲೈ ಮಾಡಬೇಕು. ಇಲ್ಲಿ ಶಿಕ್ಷಣ ಅರ್ಹತೆ, ಇವರ ಅಭ್ಯರ್ಥಿಯವರ ವಯಸ್ಸಿನ ಮಿತಿ, ಆಯ್ಕೆ ವಿಧಾನ, ಶುಲ್ಕದ ವಿವರ ಎಲ್ಲ ಮಾಹಿತಿ ನೋಡೋಣ. ಇಲ್ಲಿ ಸಂಸ್ಥೆ ಹೆಸರು ಬಂದ್ಬಿಟ್ಟು ನಗರಾಭಿವೃದ್ಧಿ ಇಲಾಖೆ ಆಗಿರುತ್ತದೆ. ಉದ್ಯೋಗ ಪ್ರಕಾರ ದೆಹಲಿ ಸರ್ಕಾರದ ಉದ್ಯೋಗ ಆಗಿರುತ್ತದೆ. ಹುದ್ದೆಗಳು ಬಂದ್ಬಿಟ್ಟು ಏಳ್ನೂರ ಅರವತ್ತು ಖಾಲಿ ಹುದ್ದೆಗಳಲ್ಲಿವೆ. ಉದ್ಯೋಗ ಸ್ಥಳ ನವದೆಹಲಿ, ದೆಹಲಿ ಆಗಿರುತ್ತದೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳಾಗಿವೆ. ಇದು ಆಫಿಷಿಯಲ್ ವೆಬ್ಸೈಟ್ ಆಗಿದೆ. ಅರ್ಜಿ ಸಲ್ಲಿಸುವ ಮೂಡು ಅಪ್ಲೈ ಮೂಲಕ ಆಗಿರುತ್ತದೆ ಇಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ. ಆಮೇಲೆ ಡೇಟು ಶೀಘ್ರದಲ್ಲಿ ಅಂತ ಕೊಟ್ಟಿದ್ದಾರೆ. ಇದು ಕೊನೆ ದಿನಾಂಕ ಇನ್ನೂ ಕನ್ಫರ್ಮ್ ಕೊಟ್ಟಿಲ್ಲ ಯಾವಾಗ ಅಂತ. ಈ ಅರ್ಜಿ ಮಾತ್ರ ಸ್ಟಾರ್ಟ್ ಆಯ್ತು, ಓಪನ್ ಆಗಿದೆ. ಅದು ಅಪ್ಲೈ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಇಲ್ಲಿ ಖಾಲಿ ಹುದ್ದೆಗಳಿರುವ ಮತ್ತು ಕಿರಿಯ ಸಹಾಯಕ ಹುದ್ದೆ ಅಂತ ಕೊಟ್ಟಿದ್ದಾರೆ. ಏಳ್ನೂರು ಅರವತ್ತು ಸಾರಿ ಏಳ್ನೂರ ಅರವತ್ತು ಖಾಲಿ ಹುದ್ದೆಗಳಿವೆ. ಇನ್ನು ನೇಮಕಾತಿಗೆ ಸಂಬಂಧಪಟ್ಟಂತೆ ಅರ್ಹತಾ ಷರತ್ತು ಕೊಟ್ಟಿದ್ದಾರೆ. ಇಲ್ಲಿ ಅಭ್ಯರ್ಥಿಗಳು ಮಾನ್ಯತೆ ಪಡೆದ ಮಂಡಳಿತ ವಿಶ್ವವಿದ್ಯಾಲಯದಿಂದ ವಿಶ್ವವಿದ್ಯಾಲಯದ ಹನ್ನೆರಡನೇ ತರಗತಿ ತತ್ಸಮಾನ ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ವಯಸ್ಸಿನ ಮಿತಿ ನೋಡ್ಬೇಕಾದ್ರೆ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಾಗಿರ್ಬೇಕು, ಗರಿಷ್ಠ ಇಪ್ಪತ್ತೈದು ವರ್ಷ ಒಳಗಿದ್ದವರಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಸ್ಯಾಲ್ರಿ ನೋಡ್ಬೇಕಾದ್ರೆ ಸಂಬಳ ಪ್ಯಾಕೇಜು ರೂಪಾಯಿ ಹತ್ತೊಂಬತ್ತು ಸಾವಿರದ ಒಂಬತ್ನೂರಿಂದ ಅರವತ್ತ್ಮೂರು ಸಾವಿರ ಎರಡು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ. ಇನ್ನು ಆಯ್ಕೆ ವಿಧಾನ ಬಂದ್ಬಿಟ್ಟು ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಯಾವುದೇ ರೀತಿ ಎಕ್ಸಾಮ್ ಇದು ಸಾರಿ ಲಿಖಿತ ಪರೀಕ್ಷೆ ಸಂದರ್ಶನ ಇರುತ್ತದೆ. ಶುಲ್ಕ ಬಂದ್ಬಿಟ್ಟು ಯಾವುದೇ ರೀತಿ ಶುಲ್ಕ ಇರುತ್ತಿಲ್ಲ, ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಕೆಳಗಡೆ ಡೀಟೇಲ್ಸ್ ಎಲ್ಲವನ್ನು ಕೊಟ್ಟಿದ್ದಾರೆ, ನೋಡ್ಕೊಂಡು ಅನ್ನೋದು ವೆಬ್ಸೈಟ್ ಆಗಿದೆ. ಇನ್ನು ಅರ್ಜಿಯನ್ನು ಹೇಗೆ ಕಳಿಸ್ಬೇಕಾದ್ರೆ ಅಪ್ಲೈ ಮೂಲಕ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಪೋಸ್ಟ್ ಮೂಲಕ ಅರ್ಜಿಯನ್ನು ಕಳಿಸಬೇಕಾಗಿರುತ್ತದೆ. ನಗರಾಭಿವೃದ್ಧಿ ಇಲಾಖೆ ಸರ್ಕಾರ ಸರ್ಕಾರ ದೆಹಲಿಯ ಎನ್ ಸಿ ಟಿನ ಒಂಬತ್ತನೇ ಹಂತ, ಸಿ ವಿಂಗ್, ದೆಹಲಿ ಸಚಿವಾಲಯ, I P estate, ನವದೆಹಲಿ ಇಲ್ಲಿ ಕೊಟ್ಟಿದ್ದಾರೆ. ಈ ಅಡ್ರೆಸ್ಗೆ ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕು. ಅದು ಹೇಗೆಂದರೆ ಅಪ್ಲೈ ಮೂಲಕ ನೀವು ಪೋಸ್ಟ್ ಹೋಗಿ ಫಾರ್ಮ್ ತೊಗೊಂಡು ಪ್ರಿಂಟ್ ಅಪ್ ಫಿಲ್ಅಪ್ ಮಾಡಿ ಕಳಿಸಬೇಕಾಗುತ್ತದೆ ಪೋಸ್ಟ್ ಮೂಲಕ. ಇಲ್ಲಿ ಡೇಟು ಲಾಸ್ಟ್ ಡೇಟ್ ಯಾವಾಗ ಅಂತ ಕೊಟ್ಟಿಲ್ಲ. ಇನ್ನೂ ಇದು ಮಾರ್ಚ್ ತಿಂಗಳಲ್ಲಿ ಓಪನ್ ಆಗಿದೆ, ಇನ್ನೂವರೆಗೆ ಅರ್ಜಿ ಚಾಲು ಇದೆ, ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ಇಲ್ಲಿ ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ ಅವರು, ನೋಡ್ಕೋಬೋದು ನೀವು. ಇಲ್ಲಿ ಗೌರ್ಮೆಂಟ್ ಆ್ಯಪ್ ಅಂತ ಇಲ್ಲಿ ಕೊಟ್ಟಿದ್ದಾರೆ, ಡೆಲ್ಲಿ ಅಂತ ಕೊಟ್ಟಿದ್ದಾರೆ. ಡೇಟು ಇಪ್ಪತ್ತಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಇಲ್ಲಿ draft requirement rules of the post junior assistant in Delhi jail board government of express ಅಂತ ಕೊಟ್ಟಿದ್ದಾರೆ. ಇದು ನೋಟಿಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಂತ ನೋಡ್ಕೋಬೋದು, ಕಾಲಮು ಮತ್ತು ಕಮಿಷನ್ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಆಫ್ಟರ್ ಕಮಿಷನ್ ತರ್ಟಿ ಡೇಸ್ ಅಂತ ಕೊಟ್ಟಿದ್ದಾರೆ. ಹಾಂ, ಇದು ಅಡ್ರೆಸ್ ಆಗಿದೆ. ಅರ್ಜಿ ನೀವು ಅರ್ಜಿ ಕಳಿಸಬೇಕಾದ ಅಡ್ರೆಸ್ ಆಗಿದೆ ಇದು. ಇಲ್ಲಿ ಕೆಳಗಡೆ ನಂಬರು ಮತ್ತು ಪೋಸ್ಟ್ ಹೆಸರು ಕೊಟ್ಟಿದ್ದಾರೆ. ಇಲ್ಲಿ ನೇಮ್ ಆಫ್ ಪೋಸ್ಟ್ ಬಂತು ಜೂನಿಯರ್ ಅಸಿಸ್ಟೆಂಟ್ ಆಗಿದೆ. ನಂಬರ್ ಆಫ್ ಪೋಸ್ಟ್ ಬಂತು ಏಳ್ನೂರ ಅರವತ್ತು ಹುದ್ದೆಗಳಾಗಿವೆ. ಆಮೇಲೆ subject to variation dependent work ಅಂತ ಕೊಟ್ಟಿದ್ದಾರೆ. ಕ್ಲಾಸಿಫಿಕೇಶನ್ ಕೆಟಗರಿ ಸಿ ಅಂತ ಕೊಟ್ಟಿದ್ದಾರೆ. ಆಮೇಲೆ leave in the pay matrix payment ಹತ್ತೊಂಬತ್ತು ಸಾವಿರ ಒಂಬತ್ತು ನೂರಿಂದ ಅರವತ್ತ್ಮೂರು ಸಾವಿರ ಎರಡು ನೂರ ಅಂತ ಕೊಟ್ಟಿದ್ದಾರೆ ಪರ್ ಮ್ಯಾಟ್ರಿಕ್ಸು. ಆಮೇಲೆ whether selection or non selection post ಕೊಟ್ಟಿದ್ದಾರೆ. ನಾನ್ ಸೆಲೆಕ್ಷನ್ ಆಗಿದೆ. ಏಜು ಹದಿನೆಂಟರಿಂದ ಇಪ್ಪತ್ತೈದು ಆಗಿರ್ತದೆ. ಇಲ್ಲಿ ಕಾಸ್ಟ್ಗೆ ಸಂಬಂಧಪಟ್ಟಂತೆ ಮಾಹಿತಿ ಇರ್ತದೆ, ಓದ್ ಓದ್ಕೊಳ್ಳೋದನ್ನ. ಆಮೇಲೆ ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡ್ಬೇಕಾದ್ರೆ twelfth class or equivalent qualification pass ಅವರು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಜೊತೆಗೆ typing speed thirty five per word per minute ಹಿಂದೆ ಇರಬೇಕು. ಇಂಗ್ಲೀಷ್ ಆರ್ ಹಿಂದಿ ಟೈಪ್ ಬರಬೇಕು. ಆಮೇಲೆ thirty five word per minute corresponding to thousand five hundred K D P H nine nine thousand ಕೊಟ್ಟಿದ್ದಾರೆ. ಇದು ಫಂಕ್ಷನ್ ಕೀ ಬರಬೇಕಂತ ಕೊಟ್ಟಿದ್ದಾರೆ. ಟೈಪಿಂಗ್ ಇದ್ರಿಗೆ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ whether education qualification fetched by the direct current will be apply case competition ಇಲ್ಲಿ yes the indicated the full number ten ಕೊಟ್ಟಿದ್ದಾರೆ. Period of the probation one year ಅಂತ ಕೊಟ್ಟಿದ್ದಾರೆ, ಸಾರಿ ಟೂ ಇಯರ್ ಅಂತ ಇದೆ ಪ್ರೊಬೇಷನ್ ಪೀರಿಯಡ್. ಇಲ್ಲಿ ಮೆಥಡ್ ಆಫ್ ರಿಕ್ರೂಟ್ಮೆಂಟ್ ಕೊಟ್ಟಿದ್ದಾರೆ. ಯಾವ ರೀತಿ ಎಕ್ಸಾಮ್ಗೆ ಮಾಹಿತಿ ಕೊಟ್ಟಿದ್ದಾರೆ ಓದ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಅವರು ಇನ್ನೂ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ. In case requirement by the promotion dependent loss from the ಅಂತ ಕೊಟ್ಟಿದ್ದಾರೆ. ಅಟ್ ಫುಲ್ ಇದೆ. I P D P D P C exit what ಇದೆ ಕಂಪ್ಲೀಟ್ ಕೊಟ್ಟಿದ್ದಾರೆ. Group C D P C ಅಂತ ಕೊಟ್ಟಿದ್ದಾರೆ. Director A and B D J B chairman ಕೊಟ್ಟಿದ್ದಾರೆ. ಆಮೇಲೆ ಮೆಂಬರು ಮೆಂಬರ್ ಈ ರೀತಿ ಇರ್ತದೆ. ಇಲ್ಲಿ ಸರ್ಟಿಫಿಕೇಟ್ not applicable ಕೊಟ್ಟಿದ್ದಾರೆ. ಇಷ್ಟು ಇನ್ಫಾರ್ಮೇಷನ್ ಆಗಿದೆ. ಇನ್ನು ಅವರು ಅಪ್ಲಿಕೇಶನ್ ಫಾರ್ಮ್ ಕೂಡ ಕೊಟ್ಟಿದ್ದಾರೆ. ಸಾರಿ, ಅಪ್ಲಿಕೇಶನ್ ಫಾರ್ಮ್ ಇಲ್ಲ, ತಾವು ಅಲ್ಲೇ ನೀವು ನೇರವಾಗಿ ಪೋಸ್ಟ್ ಮೂಲಕ ಅರ್ಜಿ ಕಳಿಸ್ಬೇಕಾದ್ರೆ ಇಲ್ಲಿ ವೆಬ್ಸೈಟ್ ಕೊಟ್ಟಿದ್ದಾರೆ. ಇನ್ನೂ ಒಂದ್ಸರಿ ಚೆಕ್ ಮಾಡ್ಕೋಬೋದು. ಇಲ್ಲಿ ಮೇಲ್ಗಡೆ ಹಲವಾರು ಲಿಂಕ್ ಓಪನ್ ಆಗ್ತಿವೆ. ಇದ್ರಲ್ಲಿ ಯಾವ ಲಿಂಕ್ ಇದೆ ನೋಡ್ಕೊಂಡು ಇಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನೋಡಿ ಫ್ರೆಂಡ್ಸ್, ಒಂದು ಸಣ್ಣ ಮಾಹಿತಿ ಆಗಿದೆ. ಇನ್ನೂ ಡೇಟ್ ಇದೆ. ಮಾಹಿತಿ ತಮಗೆ ಶೇರ್ ಮಾಡಿದ್ದೀನಿ. ಈ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸು ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.